ಸಿಂಹಾದ್ರಿಯ ಸಿಂಹ ಪಾರ್ಟ್ 2ನಲ್ಲಿ ಡಾಕ್ಟರ್ ಬ್ರೋ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಕೆಲ ಯೂಟ್ಯೂಬ್ನಿಂದ ದೂರವಿದ್ದ ಖ್ಯಾತ ಟ್ರಾವೆಲ್ ಬ್ಲಾಗರ್ ಡಾಕ್ಟರ್ ಬ್ರೋ ಮತ್ತೆ ಕಮ್ ಬ್ಯಾಕ್ ಮಾಡುತ್ತಿದ್ದಾರೆ. ಹಿಂದೆ ತನಗೆ ತಮಾಷೆ ಮಾಡಿದ ಸಿಂಹದ ಮೇಲೆ ಸೇಡು ತೀರಿಸಿಕೊಳ್ಳುವುದಾಗಿ ಹೇಳಿ ಸಿಂಹಗಳ ಜೊತೆ ವಾಕಿಂಗ್ ಮಾಡಿ ಅವುಗಳ ಮರಿಗಳೊಂದಿಗೆ ಆಟವಾಡುವ ವಿಡಿಯೋ ಹಂಚಿಕೊಂಡಿದ್ದಾರೆ. ನಮಸ್ಕಾರ ದೇವರು ದೇವರು ಎನ್ನುವ ಮೂಲಕ ವೀಕ್ಷಕರಿಗೆ ಸ್ವಾಗತ ಕೋರಿ ವಿಡಿಯೋ ಮಾಡುತ್ತಿದ್ದ ಕನ್ನಡ ಖ್ಯಾತ travel vlogger YouTuber Doctor Bro ಖ್ಯಾತಿಯ ಗಗನ್ ಶ್ರೀನಿವಾಸ್ ಇವರ ಅಚ್ಚ ಕನ್ನಡದ ಸ್ವಚ್ಛ ಮಾಹಿತಿಯನ್ನು ಕೇಳೋದೇ ಜನರಿಗೆ ಇಷ್ಟ. ದೇಶ ವಿದೇಶ ಸುತ್ತಿ ಮಾಹಿತಿ ನೀಡುತ್ತಿದ್ದ ಡಾಕ್ಟರ್ ಬ್ರೋ ಅಂದರೆ ಜನರಿಗೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಪ್ರತಿ ಬಾರಿ ಒಂದು ದೇಶದ ಮೂಲೆ ಮೂಲೆಗೆ ಭೇಟಿ ನೀಡಿ ಅಲ್ಲಿ ಯಾರು ಹೋಗದ ಜಾಗಕ್ಕೆ ಹೋಗಿ ಅವರೊಂದಿಗೆ ಬೆರೆತು ಕಲೆತು ಅವರ ಸಂಸ್ಕೃತಿ ಆಚರಣೆ ವಿಚಾರಣೆಗಳನ್ನು ಕೂಡ ತಿಳಿಸುತ್ತಾರೆ. ಆದರೆ ಈಗ ಸಿಂಹಾದ್ರಿಯ ಸಿಂಹ ಪಾರ್ಟ್ 2 ಅವರಿಗೆ ಅವಮಾನ ಮಾಡಿದ್ದ ಸಿಂಹದ ಜೊತೆ ಮತ್ತೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. Thank you guys, ಅದನ್ನು ನೋಡಿ ಅಂತ ಹೇಳ್ತಾ ಲವ್ you so much.